ಇದರ ತಾತ್ಪರ್ಯ ಇಷ್ಟೇ, ಹೆಣ್ಣಿಗೆ ನಾವು ಗೌರವ ಕೊಡುವಂಥದ್ದು ಅಷ್ಟೇ ಆಗಿರುತ್ತೆ ಹೊರತು, ನೋಡಿ ಭೀಮನ ಅಮಾವಾಸ್ಯೆ ಬಂದಾಗ ಹೆಂಡತೀರು ಗಂಡನ ಕಾಲನ್ನು ತೊಳಿತಾರೆ, ಅದು ಅವರು ಕೊಡುವಂಥ ಮರ್ಯಾದೆ ನಮಗೆ. ಇವರು ನಾನು ಆಗಲೇ ಹೇಳಿದಾಗೆ ಹೆಣ್ಣಿಗೆ ಈಕ್ವಾಲಿಟಿ ಕೊಡಬಾರ್ದು, ಸುಪೀರಿಯಾರಿಟಿ ಕೊಡಬೇಕು ಅಂತ ಹೇಳಿದ್ದು. She is not a housewife, she is not a home maker. I mean ಅವಳಿಗೆ she is a divine spirit ಅಂತ ಹೇಳ್ಬೋದು, ಅವ್ರು ಇನ್ಫ್ಯಾಕ್ಟ್ ಗಾಡ್ ಅಂತ ಹೇಳ್ಬೋದು, because she is Lakshmi. So ಹಾಗಾಗಿ ಅವಳ ಕಾಲನ್ನು ತೊಳಿಬೇಕು, ಅವಳ ಇಂಪ್ರಿಂಟ್ ಕಾ ಏನೋ ಕಾಲಿನ ಒಂದು ಗುರುತನ್ನು ನೀವು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಟರೆ ತುಂಬ ಅಭಿವೃದ್ಧಿ ಆಗುತ್ತೆ. ಇದೊಂದೇ ಅಲ್ಲ, ಈಗ ಬರೀ ಇಟ್ಬಿಟ್ಟು ಮರುದಿನ ಹೆಣ್ಣಿಗೆ ಕಿರುಕುಳ ಕೊಡುವಂಥದ್ದು, ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯುವಂಥದ್ದು, ಕೆಟ್ಟದಾಗಿ ನಡ್ಸ್ಕೊಳ್ಳೋವಂಥದ್ದು ಮಾಡಿದ್ರೆ ಮತ್ತೆ ದುಡ್ಡು ಬರಲ್ಲ. ನೀವು ಬರೀ ಅರಿಶಿನ ಹಚ್ಬಿಟ್ಟು ಇದೆಲ್ಲ ಮಾಡಿದೆ ಅಂತಂದರೆ ದುಡ್ಡು ಬಂದಿಲ್ಲ ಅಂತ ನಾನು ಕೇಳಬಾರ್ದು. ಓಕೆ, ನಿಜವಾಗ್ಲೂ ಪ್ರೀತಿ ಮಾಡಬೇಕು, ನಿಮ್ಮ ವ್ಯಾಪಾರವನ್ನು ಪ್ರೀತಿ ಮಾಡಬೇಕು, ನಿಮ್ಮ ಕೆಲಸವನ್ನು ಪ್ರೀತಿ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು. ಈ ವಿಶ್ವಕ್ರಿಯೆ, ವಿಶ್ವತಂತ್ರ ಮಂತ್ರ ಎಲ್ಲದರ ಜೊತೆ ಇವೆಲ್ಲ ಮಾಡಿದಾಗ ಮಾತ್ರ ಹಣ, ಆಸ್ತಿ, ಐಶ್ವರ್ಯಗಳು ಹೇರಳವಾಗಿ ನಮ್ಮ ಲೈಫ್ಗೆ, ನಮ್ಮ ಜೀವನಕ್ಕೆ ತಾನಾಗೇ ಅಟ್ರಾಕ್ಟಾಗಿ ಬರುತ್ತೆ. ಯಾವುದೋ ಒಂದು ಮಾಡಿ ಬಂದಿಲ್ಲ ಅಂತ ಹೇಳ್ಬಾರ್ದು, ಎಲ್ಲವನ್ನು ಮಾಡಬೇಕು.
ಹೌದು ಹೌದು, ನಿಜ.
Yes madam.
ಇನ್ನು ಗುರೂಜಿ, ಅಂದರೆ ಇನ್ನೂ ಕೆಲವರು ಹೇಳ್ತಾರೆ ಬರೀ ದುಡ್ಡು ದುಡ್ಡು ಅಂತ. ಕೆಲವರು ದುಡ್ಡಿನಲ್ಲೇ ಮುಳುಗೋಗಿರ್ತಾರೆ, ಯಾವಾಗ ನೋಡಿದ್ರು ಕೂಡ ದುಡ್ಡು ದುಡ್ಡು ಅಂತಲೇ ಹೇಳ್ತಾ ಇರ್ತಾರೆ. ಬಟ್ ಹಣಕ್ಕಿಂತ ಮಿಗಿಲಾಗಿದ್ದು ಇನ್ನೂ ತುಂಬ ಇದೆ. ಸೊ ಪ್ರಕೃತಿಯನ್ನು ಎದುರಾಕೊಳ್ಳೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಅಂದರೆ ಫಾರ್ ಎಕ್ಸಾಂಪಲ್ ನಾನೇನು ಹೇಳ್ತಾ ಇದ್ದೀನಿ, ಮೊನ್ನೆ ಕೇರಳದಲ್ಲಿ ಏನಾಯಿತು, ರಾತ್ರಿ ಮಲಗಿದವ್ರು ಬೆಳಗಾಗಷ್ಟರಲ್ಲಿ ಎಲ್ಲೆಲ್ಲಿದ್ರೋ ಅವರ ಬಾಡಿಗಳು ಎಲ್ಲೆಲ್ಲಿ ತೇಲಿ ಹೋಯ್ತೋ ಗೊತ್ತಿಲ್ಲ. ಸೊ ದುಡ್ಡಿನ ಹಿಂದೆ ಜಾಸ್ತಿ ಹೋಗಬೇಡಿ, ಇರೋಷ್ಟು ದಿನ ಎಂಜಾಯ್ ಮಾಡಿಕೊಂಡು ತಿನ್ಕೊಂಡು ಆರೋಗ್ಯವಾಗಿರಿ ಅಂತ ಬದುಕೋರು ಕೂಡ ತುಂಬ ಜನ ಇದ್ದಾರೆ. ಸೊ ಆದರೆ ನೀವು ಯಾವಾಗಲೂ ದುಡ್ಡನ್ನ ಕೂಡಿಡಿ ಕೂಡಿಡಿ ಅಂತ ಹೇಳ್ತಿರ್ತೀರ. ಸೊ ಏನು ಅಂತ?
See it's like again ಪ್ರಕೃತಿ ಅಂತಂತ ಹೇಳಿದಾಗ ನಾವು ಮತ್ತು ಹೆಣ್ಣು, ಅದು ಅದು ತಾಯಿ. ಯಾವಾಗ ನಾವು ತಾಯಿನ ದ್ವೇಷ ಮಾಡಿದ್ವೋ, ಸರಿಯಾಗಿ ನೋಡ್ಕೊಂಡಿಲ್ವೋ, ಪ್ರಕೃತಿ ವಿಕೋಪ ವಿಕೋಪ ಆಯಿತು.
ಹ್ಞೂ
ಸೊ ನಾವ್ಯಾಕೆ ಅಲ್ಲಿ ಹೋಗಬೇಕು?
ಹ್ಞೂ
ಬೆಟ್ಟಗಳ ಹತ್ರ ನಾವ್ಯಾಕೆ ಹೋಗಬೇಕು?
ಹ್ಞೂ
ಹೋಗಿದ್ರೆ ಸುಮ್ಮನೆ ಇದ್ದರೂ ಪರವಾಗಿಲ್ಲ, ಯಾಕೆ ಅದನ್ನೆಲ್ಲ ಮಣ್ಣು ತೆಗೆಯೋದು, ಕಾಡನ್ನು ಹಾಳು ಮಾಡುವಂಥದ್ದು?
ಅಂಡ್ ಅಷ್ಟೇ ಅಲ್ಲ ಗುರುಜಿ, ಈಗ ನಮ್ಮ ನಮ್ಮ ರಾಜ್ಯದಲ್ಲೇ ಉತ್ತರ ಕನ್ನಡದಲ್ಲೂ ಕೂಡ ಈಗ ಮಳೆ ಜಾಸ್ತಿ ಆಗಿ ನದಿಗಳಿಂದ ನೀರು ಬಿಟ್ಟು, ಸೊ ಆ ಭಾಗದ ಜನರು ಕೂಡ ತೊಂದರೆಯಲ್ಲಿದ್ದಾರೆ.
ಸೊ ಹ್ಞೂ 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 ಹ್ಞೂ
ಮೊನ್ನೆ ಶಿರೂರು ಗುಡ್ಡ ಆಯ್ತಲ್ಲ, ಸೊ ಅಲ್ಲೂ ಕೂಡ ಸಾಕಷ್ಟು ಮಂದಿ ಹನ್ನೊಂದು ಜನ ಏನೋ ಸತ್ತೋದ್ರು. ಸೊ ಹೀಗೆ ಪ್ರಕೃತಿಗಿಂತ ಮಿಗಿಲಾಗಿದ್ದು ಯಾವುದೂ ಇಲ್ಲ.
ಯಾವುದೂ ಇಲ್ಲಮ್ಮ. ಸಿ, ಅದು ದೈವತ್ವ ಅಮ್ಮ, ಅದು ಶಕ್ತಿ, ಅದು ದೇವರು ಅದು.
ಹ್ಮ್ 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 Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.